ಯಾಸಿನ್ ಕಿತ್ತೂರ್ ಸಾರಥ್ಯದ hay Malaprabha ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತ್ರಿವೇಣಿ ಬಡಿಗೇರ್. ಮಲ್ಲಮ್ಮನ ಬೆಳವಡಿಯ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಸಭಾಭವನದಲ್ಲಿ ರಾಷ್ಟ್ರೀಯ ಯೋಗ ದಿನಾಚರಣೆ ಹಾಗೂ ಬೆಳವಡಿ ಬೆಳಕು ಕವನ ಸಂಕಲನ ಬಿಡುಗಡೆ ಸಮಾರಂಭ ಕಾರ್ಯಕ್ರಮ ಜರುಗಿತು. ಸಾಹಿತಿ ರಚನಕಾರ ಸಂತೋಷ್ ಯಕ್ಕುಂಡಿ ಮಾತನಾಡಿದರು. ಈ ನನ್ನ ಚೊಚ್ಚಲ ಕೃತಿಗೆ ಸಾಹಿತ್ಯ ಪ್ರೇಮಿಗಳು ಸಹಕಾರ ಕೋರಿ ಮುಂದೆ ನನ್ನಿಂದ ಇನ್ನೂ ಹಲವಾರು ಕೃತಿಗಳನ್ನು ಹೊರತರಲಿಕ್ಕೆ ಪ್ರೋತ್ಸಾಹಿಸಬೇಕೆಂದು ವಿನಂತಿಸಿದರು. ನಿವೃತ್ತ ಪ್ರಾಚಾರ್ಯ ಎಂಎಂ ಕಾಡೇಶ್ನವರವರು ಪುಸ್ತಕ ಅನಾವರಣಗೊಳಿಸಿದರು.
ಭಾರತೀಯ ಸಂಸ್ಕೃತಿ ವಿದ್ಯಾಕೇಂದ್ರವನ್ನು ಒಂಬತ್ತು ಜನರ ಸಹಯೋಗದೊಂದಿಗೆ ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದೆ. ಆ ಸ್ಥಾಪನೆ ಮಾಡಿದ ಒಂದೇ ವಾರದಲ್ಲಿ ನನಗೆ ಬಳ್ಳಾರಿಯ ವೀರಶೈವ ವಿದ್ಯಾವರ್ಧಕ ಸಂಘದಲ್ಲಿ ಕಾಯಂ ತರ್ಕಶಾಸ್ತ್ರ ಉಪನ್ಯಾಸಕನಾಗಿ ನೇಮಕ ನೇಮಕಾತಿ ಆಯಿತು. ಅಲ್ಲಿ ನೇಮಕಾತಿ ಆಗಿರಲಿಲ್ಲ ಅಂದರೆ ಇದನ್ನೇ ನಾನು ಹೆಚ್ಚು ಇನ್ನೂ ಮಾಡುವಂಥ ಉದ್ದೇಶ ಇತ್ತು. ಅಲ್ಲಿ ನೇಮಕಾತಿ ಆದ್ದರಿಂದ ಸ್ವಲ್ಪ ಇದರ ವೇಗ ಕಡಿಮೆ.
ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಾತನಾಡಿದರು.
ಒಂದು ಭಾಗವಾಗಿ ಇವತ್ತು ಸಮಾರೋಪ ಸಮ ಸಮಾರಂಭ ನಡೀತಾ ಇದೆ. ಈ ಸಂತೋಷ್ ಯಕ್ಕುಂಡಿಯವರು ನಿಜವಾಗಿಯೂ ನೋಡಲಿಕ್ಕೆ ಅಗದಿ ಸಾದಾ ಮನುಷ್ಯನಂತೆ ಕಾಣ್ತಾರೆ, ಆದ್ರೆ ಅವರು ಮಾಡುವಂಥ ಕಾರ್ಯ ಬಹುದೊಡ್ಡವಾಗಿದೆ. ಯಾಕಂದ್ರೆ ಉಳಿದ ಎಲ್ಲ ಕೆಲಸ ಮಾಡ್ತೇವೆ ನಾವು, ಈ ಸಂಸ್ಕೃತಿ ಈ ಸಾಹಿತ್ಯ ಭಾಳ ಕಠಿಣ ಇದು. ಇದ್ರೊಳಗೆ ಹೋಗ್ಬೇಕಂದ್ರೆ ಸುಲಭದ ಕೆಲಸ ಅಲ್ಲ. ನಾವೆಲ್ಲ ಏನೇನೋ ಯೋಚನೆ ಮಾಡ್ತೇವೆ, ಹಾಡು ನೋಡಿ ಎಲ್ಲದರಲ್ಲೂ ಇರ್ತಿದ್ವಿ ನಾವು. ಆದರೆ ಇದನ್ನು ಬರವಣಿಗೆ ಅಥವಾ ಇದಂತಾರೆ ಭಾಳ ಕಠಿಣತೆ. ಓದರಲ್ಲಿ ಮುಂದೆ ಪ್ರತಿಯೊಂದರಲ್ಲಿ ನಾವು ಮುಂದುವರಿತಾಯಿದ್ದೇವೆ, ಆಟ ಪಾ ಇದರಲ್ಲೆಲ್ಲ. ಆದರೆ ಇಂಥ ಒಂದು ಸಾಹಿತ್ಯ ಅಂದ್ರೆ ನಮಗೂ ಭಾಳ ಒಂದು ದೂರ ಇರ್ತಿದ್ವು. ಯಾಕಂದ್ರೆ ಇದು ತಲೆಯಲ್ಲಿ ಸಾಕಷ್ಟು ಇದರ ಬಗ್ಗೆ, ಈ ವಿದ್ಯಾರ್ಜನೆ ಬಗ್ಗೆ ಅಥವಾ ಈ ಸಾಹಿತ್ಯದ ಬಗ್ಗೆ ತಲೆಯಲ್ಲಿ ವಿಚಾರ ಇದ್ರೆ ಮಾತ್ರ ಇಂಥ ಒಂದು ವಿಷಯಗಳು ಬರ್ತಾ ಇರ್ತವೆ. ಅದರ ಜೊತೆಗೆ ಅವರು ಒಂದು ಯೋಗ, ನಮ್ಮ ಒಂದು ಹಿಂದೂ ಸಂಸ್ಕೃತಿಯ ಒಂದು ಯೋ ಈ ಮುಖ್ಯ ಭಾಗವಾದ ಯೋಗವನ್ನು ಸಹ ಏನು ಮಾಡ್ತಿದ್ದಾರೆ, ಸಂಸ್ಕೃತಿಯ ಬಗ್ಗೆ ಒಂದು ಈಗಾಗಲೇ ಬೇರೆ ಕಡೆ ಒಂದು ಉಪನ್ಯಾಸಕರಾಗಿ ಕೆಲಸ ಮಾಡ್ತಿದ್ದಾರೆ. ನಿಜವಾಗಿಯೂ ನಮ್ಮದು ಅದು ಬೆಳವಡಿಯ ಒಂದು ಹೆಮ್ಮೆಯ ವಿಚಾರ. ಯಾಕಂದ್ರೆ ನಮ್ಮವರು ಇಂದ ಬಳ್ಳಾರಿಯಲ್ಲಿ ಹೋಗಿ ಒಂದು ನಮ್ಮ ಮಲ್ಲಮ್ಮನ ವಿಚಾರವಾಗಲಿ, ಈ ಸಾಹಿತ್ಯ ವಿಚಾರವಾಗಲಿ ಇಲ್ಲಿ ಅಲ್ಲೆಲ್ಲ ಪ್ರಸಾರ ಮಾಡ್ತಿದ್ದಾರಂದ್ರೆ ನಿಜವಾಗಿ ಬೆಳವಡಿಯ ಒಂದು ಪುಣ್ಯ ಅಂತ ಅನ್ ಅನ್ಬೋದು. ಇವತ್ತಿನ ದಿನ ಅವರು ಜನ ಕಡಿಮೆ ಇರ್ಬೋದು, ಆದರೆ ಪ್ರಾರಂಭ ದಿನದಲ್ಲಿ ಸ್ವಲ್ಪ ಕೊರತೆ ಇದ್ದದ್ದು. ಮುಂದೆ ಮುಂದೆ ಇದನ್ನು ಹೆಚ್ಚಿನ ಒಂದು ಪ್ರಯತ್ನ ಮಾಡಿದ್ರೆ ನಿಜವಾಗಿಯೂ ಸಾಹಿತ್ಯ ಆಯಿತು, ಈ ಅವ್ರ ತಲೆಯಾಗ ಒಂದು ಭಾರತೀಯ ವಿದ್ಯಾ ಸಂಸ್ಕೃತಿ ವಿದ್ಯಾ ಕೇಂದ್ರ ಮಾಡ್ಬೇಕಂತ ಭಾಳ ಇದೆ. ಈಗಾಗಲೇ ರಚನೆ ಮಾಡಿದ್ದಾರೆ, ಅದನ್ನು ಕಾರ್ಯರೂಪಕ್ಕೆ ತರಬೇಕು.
ನಂತರ ಪ್ರಿನ್ಸಿಪಾಲ್ ಎಂಪಿ ಉಪ್ಪಿನ್ ಸಂತೋಷ್ ಯಕ್ಕುಂಡಿಯವರ ಬದುಕು ಹಸನಾಗಲಿ ಎಂದು ಹಾರೈಸಿದರು.
ಇರ್ತಕ್ಕಂಥ ಬೆಳವಡಿಯ ಬೆಳಕು ಅನ್ನುವಂಥ ಪುಸ್ತಕವನ್ನು ಬಿಡುಗಡೆ ಮಾಡ್ತಾ ಇರ್ತಕ್ಕಂಥ ವಿಷಯ ನಮಗೆಲ್ಲ ಬಹಳ ಸಂತೋಷದಾಗಿರ್ತಕ್ಕಂಥ ವಿಷಯ. ಇದನ್ನು ನೋಡಿದರೆ ನನ್ನ ಅವರ ಬದುಕನ್ನು ವಿಚಾರ ಮಾಡಿದಾಗ ಆತ್ಮೀಯ ಮಿತ್ರರಾಗಿದ್ದ ಯಾಸಿನ್ ಕಿತ್ತೂರವರು ಒಂದು ಲೇಖನವನ್ನು ಬರಿತಾ ಇದ್ದರು. ಏನಂತಂದರೆ, ಬೆವರಿನಿಂದ ಬದುಕನ್ನು ಕಟ್ಟಿಕೊಂಡವರು ಅಂತ ಒಂದು ಲೇಖನವನ್ನು ಬರಿತಾ ಇದ್ದರು. ಅದಕ್ಕೆ ನಿದರ್ಶನ ಅಂತಂದರೆ ಸಂತೋಷ್ ಯಕ್ಕುಂಡಿ ಅವರಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದರೆ ಅವರು ಬಡತನದಲ್ಲಿ ಬೆಂದು ಹೋಗಿರ್ತಕ್ಕಂಥವ್ರು. ಅಂಥ ಬಡತನದಲ್ಲಿಯೂ ಕೂಡ ಸಾಕಷ್ಟು ಪರಿಶ್ರಮ ವಹಿಸಿ ಕಲಿತು ಸಾಕಷ್ಟು ವಿದ್ಯೆಯನ್ನು ಮಾಡಿ ಎಷ್ಟೋ ಒಂದು ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಮತ್ತೊಂದು ಮಾತು ನೆನಪಿಗೆ ಬರ್ತಾ ಇದೆ, ಎತ್ತನ ಕೋಗಿಲೆ ಎತ್ತನ ಮಾಮರ ಎತ್ತನಿಂದ ಸಂಬಂಧವಯ್ಯ ಅಂತಂತ ಹೇಳ್ತಾರೆ. ಯಾಕಂದರೆ ಎಲ್ಲಿಯ belwadi ಎಲ್ಲಿಯ ಒಂದು ಬಳ್ಳಾರಿ ನೋಡ್ರಿ, ಅವ್ರು ಮಾಡಿರ್ತಕ್ಕಂಥ ವಿದ್ಯೆಗೆ ಅವರಿರ್ತಕ್ಕಂಥ ಪಾಂಡಿತ್ಯಕ್ಕೆ ಬಳ್ಳಾರಿಯ ಕಾಲೇಜ್ ಅವರನ್ನು ಕೈಮಾಡಿ ಕರೀತು. ಅಂಥ ಕಾಲೇಜಿನಲ್ಲಿ ಅಭ್ಯ ಅದು ಉಪನ್ಯಾಸಕರಾಗಿ ಸೇವೆಯನ್ನು ಮಾಡಿರ್ತಕ್ಕಂಥ ಸಂತೋಷ್ ಅವರು ಹುಟ್ಟಿದ ಊರನ್ನು ಎಂದೂ ಮರೆತಿಲ್ಲ. ಅಲ್ಲಿದ್ದರೂ ಕೂಡ ಅಲ್ಲೇ ಸಾಧನೆ ಮಾಡಬೇಕಾಗಿತ್ತು. ಆದರೂ ಕೂಡ ನಾನು ಹುಟ್ಟಿದ ಊರು ಕಲಿತ.
ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸಿಬಿ ಕಾರಿಮನಿ, ಎಂಪಿ ಉಪ್ಪಿನ್ ಇವರನ್ನು ಭಾರತೀಯ ಸಂಸ್ಕೃತಿ ವಿದ್ಯಾಕೇಂದ್ರ ಮ belwadi ಇವರು ಸನ್ಮಾನಿಸಿದರು. ಅತಿಥಿಗಳಾಗಿ ಆಗಮಿಸಿದ N R Takkai, Shri I S Angadi, M G Hiremath, Sadappa Gugari, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಈರಣ್ಣ ಕರಿಕಟ್ಟಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಊರ ಹಿರಿಯರು ಪೂಜ್ಯ ಶ್ರೀಗಳು ಮಿಲನ ಹೊಂದಿದ ಶುಭದಿನ. ಇವರ ಸನ್ನಿಧಿ ಬೆಳವಡಿ ಬೆಳಕು ಲೋಕಜನಕ್ಕೆ ಅರ್ಪಣ. ಇವರ ಸನ್ನಿಧಿ ಬೆಳವಡಿ ಬೆಳಕು ಲೋಕಜನಕ್ಕೆ ಅರ್ಪಣ. ವೀರಶೂರರ ನಾಡ ಮಡಿಲಲಿ, ವೀರಶೂರರ ನಾಡ ಮಡಿಲಲಿ ಹುಟ್ಟಿದಂತಹ ಗುರುಗಳು, ಬೆಳವಡಿಯ ನಾಡ ಕೀರ್ತಿ ಜಗದಲ್ಲಿ ಪಸರಿಸಿ ನಿಂತ ಕವಿಗಳು. ಬೆಳವಡಿ ನಾಡ ಕೀರ್ತಿ ಜಗದಲ್ಲಿ ಪಸರಿಸಿ ನಿಂತ ಕವಿಗಳು. ಇಂಥ ಕವನದ ಗೊಂಚಲ ಸಿಹಿಯು, ಇಂಥ ಕವನದ ಗೊಂಚಲ ಸಿಹಿಯು ಲೋಕಕ್ಕೆ ಇಂದು ಅರ್ಪಣೆ. ಇಂಥ ಕವನದ ಗೊಂಚಲ ಸಿಹಿಯು ಲೋಕಕ್ಕೆ ಇಂದು ಅರ್ಪಣೆ. ಕವಿಯ ಸಂತಸ ಜಗದಿ ಅರಳಲಿ, ಕವಿಯ ಸಂತಸ ಜಗದಿ ಅರಳಲಿ, ದೇವ ನೀಡಲಿ ಮನ್ನಣೆ. ಇಂದು ಸಂತಸ ತಂದ ಹಬ್ಬವು ನಮಗೆ ಮನಸ್ಸಿಗೆ ಆನಂದ. ಇಂದು ಸಂತಸ ತಂದ ಹಬ್ಬವು ನಮಗೆ ಮನಸ್ಸಿಗೆ ಆನಂದ. ನೂರು ಕೃತಿಗಳು ಮೂಡಿ ಕ್ಷೇತ್ರಕ್ಕೆ, ಮೂರು ನೂರು ಕೃತಿಗಳು ಮೂಡಿ ಕ್ಷೇತ್ರಕ್ಕೆ ಜಯ ತರಲಿ ಎನ್ನುವೆ, ಜಯ ತರಲಿ ಎನ್ನುವೆ.
ಗಂಗಾಧರ್ ವಿರಕ್ಮಠ್, ಆರ್ಕೆ ಮೊಬೈಲ್ ಬಳಗ ಮಹೇಶ್ ರೇವಯ್ಯನವರ್, ಶಿಕ್ಷಕ ಶಿವಪ್ಪ ಹುಂಬಿ, ಶಂಕರ್ ಎಳ್ಳೂರ್, ನೇತ್ರಾ belwadi, ಸೋಮು ಮಾರಪ್ಪನವರ್ ಉಪಸ್ಥಿತರಿದ್ದರು.
ಸಾನ್ನಿಧ್ಯ ವಹಿಸಿದ ವೇದಮೂರ್ತಿ ಬಸಯ್ಯ ವಿರಕ್ತಮಠ್ ಮಾತನಾಡುತ್ತಾ, ದೇಹವನ್ನು ಮತ್ತಷ್ಟು ಸದೃಢಗೊಳಿಸಲಿಕ್ಕೆ ಯೋಗ ಅತಿ ಅವಶ್ಯಕ ಎಂದು ಹೇಳಿ, ಸಾಹಿತ್ಯ ಕೃಷಿಯಲ್ಲಿ ತೊಡಗಿದ ಯಕ್ಕುಂಡಿಯವರ ಬಗ್ಗೆ ಬೆಳವಡಿಯ ಜನತೆ ಆಭಾರಿಯಾಗಿದ್ದಾರೆ ಎಂದು ತಿಳಿಸಿದರು.
ಯೋಗ ಅಂತಕ್ಕಂಥ ಪದ ಇದು ಮೂಲ ಯಾವ ಪದದಿಂದ ಬಂದಿರತಕ್ಕಂಥದ್ದನ್ನು ಸ್ವಲ್ಪ ಆತ್ಮಾವಲೋಕನ ಮಾಡಿಕೊಳ್ಬೇಕು. ಯೋಗ ಅಂತಕ್ಕಂಥದ್ದು ಯೂಜ್ ಎಂಬತಕ್ಕಂಥ ಸಂಸ್ಕೃತ ಪದದಿಂದ ಬಂದಿರತಕ್ಕಂಥದ್ದು. ಸಂಸ್ಕೃತ ಪದದಿಂದ ಈ ಇದು ಬಂದಿರತಕ್ಕಂಥದ್ದು. ಹಾಗಾದರೆ ಈ ಯೋಗದ ಕೆಲಸ ಏನು ಅಥವಾ ಇದರ ಕಾರ್ಯವೈಖರಿ ಏನು? ಈ ಯೋಗದ ಕೆಲಸ ಒಂದೆಡೆ ಸೇರಿಸುವುದು, ಒಗ್ಗೂಡಿಸುವಂಥ ಕೆಲಸ ಈ ಯೋಗ ಮಾಡ್ತದೆ. ನಮ್ಮೆಲ್ಲರನ್ನ ಒಗ್ಗೂಡಿಸುವಂಥ ಕೆಲಸ ಈ ಯೋಗ ಮಾಡ್ತದೆ. ಯೋಗ ಮತ್ತು ಆಯುರ್ವೇದ, ಯೋಗ ಮತ್ತು ಆಯುರ್ವೇದ ಎರಡೂ ಭಾಳಷ್ಟು ನಿಕಟ ಸಂಬಂಧವನ್ನು ಹೊಂದಿರತಕ್ಕಂಥವುಗಳು. ಎರಡೂ ಕೂಡ ಭಾಳಷ್ಟು ನಿಕಟ ಸಂಬಂಧವನ್ನು ಹೊಂದಿದ್ದಾವೆ. ಯೋಗದ ಸ್ವಲ್ಪ ಇತಿಹಾಸವನ್ನು ನಾವು ಆತ್ಮಾವಲೋಕನ ಮಾಡಿಕೊಳ್ಳೋದಾದರೆ, ಸಾವಿರಾರು ವರ್ಷಗಳ ಹಿಂದೆ ನಾಗರಿಕತೆ ಉದಯದಿಂದ ಪ್ರಾರಂಭವಾಗಿದ್ದೇ ಯೋಗ ಅಂತಕ್ಕಂಥದ್ದು. ಈ ಯೋಗವನ್ನು ಶಿವನಿಗೆ ಹೋಲಿಸಲಿಕ್ಕೆ ಪ್ರಯತ್ನ ಪಡ್ತಾರೆ. ಶಿವನನ್ನು ಮುಖ್ಯ ಯೋಗಿ ಅಂತ ಕರೆಯಲ್ಪಡ್ತದೆ. ಆ ಪರಮಾತ್ಮನನ್ನು ಮುಖ್ಯ ಯೋಗಿ, ಆದಿಯೋಗಿ, ಪ್ರಧಾನ ಗುರು, ಆದಿಗುರು ಎಂದೆಲ್ಲ ವಿಷಯಗಳಿಂದ ಇದನ್ನು ಕರೆಯಲ್ಪಡ್ತದೆ. ಹಾಗಾದರೆ ಇದು ಕೆಲವು ವರ್ಷಗಳ ಹಿಂದೆ, ಕೆಲವು ಅಂದರೆ ಕೆಲವು ಸಾವಿರಾರು ವರ್ಷಗಳ ಹಿಂದೆ ಹಿಮಾಲಯದ ಹಿಮಾಲಯದ ಕಾಂತಿ ಸರೋವರದಲ್ಲಿ ಆದಿಯೋಗಿ ಆಗಿರ್ತಕ್ಕಂಥವನು ಸಪ್ತ ಋಷಿಗಳಿಗೆ ಈ ಯೋಗದ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಜ್ಞಾನವನ್ನು ಅರಿಹಿದ ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥ ವಿಷಯ.
ಭಾರತೀಯ ಸಂಸ್ಕೃತಿ ವಿದ್ಯಾಕೇಂದ್ರ ಬೆಳವಡಿಯ ಕಾರ್ಯಾಧ್ಯಕ್ಷರಾದ ಸೋಮು ಮಲ್ಲೂರ್ ಇವರ ನಿರೂಪಣೆ ಭಾವಲಹರಿಗಳಿಂದ ಎಲ್ಲರನ್ನೂ ಮುದಗೊಳಿಸಿತು. ಜಾವೂರ್ ಶಿಕ್ಷಕರಿಂದ ವಂದನಾರ್ಪಣೆ ನಡೆಯಿತು.
belagavi ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ರಾಣಿ ಮಲ್ಲಮ್ಮನ ಬೆಳವಡಿಯ ಮಲಪ್ರಭಾ ಹೆಸರಿನೊಂದಿಗೆ hay Malaprabha ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಸ್ಥಳೀಯ ಹಾಗೂ ಬೈಲಹೊಂಗಲ ಭಾಗದ ಸುದ್ದಿಗಳನ್ನು ನಾಡಿಗೆ ಬಿತ್ತರಿಸ್ತಕ್ಕಂಥ ಯೂಟ್ಯೂಬ್ ಚಾನಲ್ hay Malaprabha. ಎಲ್ಲರೂ ಇದನ್ನು ಎಲ್ಲರೂ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ನಮ್ಮ ಭಾಗದ ಸುದ್ದಿಗಳನ್ನು ನಾಡಿಗೆ ಹಬ್ಬಿಸೋಣ.
Hi Malaprabha. Hi Malaprabha.
Okay, thank you.
ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ hay Malaprabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.